ನಮಸ್ಕಾರ ಎಲ್ಲರಿಗೂ. ನೀವೇನಾದರೂ ಯೂಟ್ಯೂಬರ್ ಆಗಬೇಕಂತ ಅಂದ್ಕೊಂಡಿದ್ರೆ ಈ ವಿಡಿಯೋ ನಿಮಗೋಸ್ಕರ ಕೊನೆ ತನಕ ನೋಡಿ. ಯಾಕಂದರೆ ಯೂಟ್ಯೂಬಲ್ಲಿ ನೀವು ಹಾಗೆ ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡಿ ಹಾಗೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ರೆ ವ್ಯೂಸ್ ಬರೋಲ್ಲ, ಏನೂ ಆಗೋಲ್ಲ. ಅವ್ರು ಯೂಟ್ಯೂಬ್ ಅವರಿಗೂ ಗೊತ್ತಾಗಲ್ಲ. ನೀವು ಯೂಟ್ಯೂಬ್ಗೋಸ್ಕರ ಯೂಟ್ಯೂಬಲ್ಲಿ ವಿಡಿಯೋ ಹಾಕಿ ನೀವು ದುಡ್ಡು ಮಾಡಬೇಕಂತ ಅಂದ್ಕೊಂಡಿದ್ರೆ ಅವ್ರಿಗೆ ಗೊತ್ತಾಗಬೇಕಲ್ಲ ನೀವು ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಿದ್ದೀರಾ ನಾವು ಅಂತ. ಅದಕ್ಕೋಸ್ಕರ ಯೂಟ್ಯೂಬಲ್ಲೇ ಒಂದು ಸೀಕ್ರೆಟ್ ಸೆಟ್ಟಿಂಗ್ಸ್ ಎಲ್ಲ ಇರುತ್ತೆ, ಅದನ್ನು ಎಲ್ಲ ಆನ್ ಮಾಡಬೇಕು. ಆ ವಿಡಿಯೋನ ಏನಾದರೂ ನಿಮಗೆ ಬೇಕಾಗಿದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ಆ ವಿಡಿಯೋ ನಿಮಗೋಸ್ಕರ ಮಾಡಿ ಹಾಕ್ತೀನಿ. ಮತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೆ ಮತ್ತೆ ನಮಗೆ ಕೇಳ್ಬೋದು ಕಾಮೆಂಟ್ ಮೂಲಕ. ನಿಮಗೆ ಆನ್ಸರ್ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಆಗಲೇಬೇಕಂತ ಏನಾದರೂ ಇದ್ದರೆ ಈ ಸೆಟ್ಟಿಂಗ್ಸ್ ಮಾತ್ರ ಆನ್ ಮಾಡಿದ್ರೇ ನಿಮಗೆ ವ್ಯೂಸ್ ಬರೋದು, ಸಬ್ಸ್ಕ್ರೈಬರ್ ಎಲ್ಲ ಆಗೋದು. ಅವ್ರದ್ದು ಒಂದು ಇದಿರುತ್ತೆ, 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ಅವರ್ಸ್ ವಾಚ್ ಟೈಮ್ ಆಗಬೇಕಂತ ಇರುತ್ತೆ. ಅದು ಕಂಪ್ಲೀಟ್ ಆದಮೇಲೆ ನಿಮಗೆ ದುಡ್ಡು ಬರೋದು, ಮೊನಿಟೈಸ್ ಆಗೋದು. ಅದೆಲ್ಲ ನಾನು ಬೇರೆ ವಿಡಿಯೋಲ್ಲಿ ಹೇಳ್ತೀನಿ. ನಿಮಗೇನಾದರೂ ಯೂಟ್ಯೂಬರ್ ಆಗಲೇಬೇಕಂತ ಏನಾದರೂ ಇದ್ದರೆ ನನಗೆ ಕಾಮೆಂಟಲ್ಲಿ ಹೇಳಿ, ನಾನು ನಿಮಗೆ ಯೂಟ್ಯೂಬ್ ಚಾನಲ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. Okay, thank you.